ಮೂಲ ಪುರುಷ ನಮ್ಮ ನಮಗೆ ತಿಳಿದಿರುವಂತಕ್ಕೆ ಶಿವಬಸಯ್ಯನವರಿದ್ರು. ಶಿವಬಸಯ್ಯನವರು ಶಿವಬಸಮ್ಮನ್ನ ಲಗ್ನ ಮಾಡ್ಕೊಂಡಾಗ ನಾಲ್ಕು ಮಕ್ಕಳು, ಅವರಲ್ಲಿ ಗಂಡು ಮಕ್ಕಳು, ಐದು ಹೆಣ್ಮಕ್ಳು ಜನಿಸಿದ್ರವ್ವ. ಆ ಐದು ಹೆಣ್ಮಕ್ಳನಲ್ಲಿ ಇಂತಿಂತ ಹೆಣ್ಮಕ್ಳು ಅಂತ. ಯಾಕೆ ಸೋದರ ಮಾವಂಗ ಅಷ್ಟು ಮಹತ್ವ ಅಂತ ಕೇಳಿದ್ರೆ, ಆ ಹೆಣ್ಮಗಳ ಜೀವನದಲ್ಲಿ ಆ ಸೋದರ ಮಾವ ಅಂದ್ರೆ ಅವ್ರ ಅಣ್ಣನ ತಮ್ಮನ್ನು ಯಾರಿರ್ತಾರೋ ಅವರು ಪ್ರಮುಖವಾದ ಘಟ್ಟಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಾರೆ ಅಂತ ಡೋಲ್ ಗೋವಿಂದ್ ಅದನ್ನೇ ಬರೀತಾರೆ. Who has special means of knowledge on the subject of that relationship is a relevant fact ಅಂತ. Unless it is a relevant fact, it would not be taken into account. Section three of the Evidence Act defines what is a fact. Subsequent sections would say what is a relevant fact. So ಇವನು ಇವರ ಜೊತೆಗೆ ಯಾವುದೋ ಸಂಬಂಧ ಹೊಂದಿದ್ರು ಅಂತಂದ್ರೆ ಅವರಿಗಿಂತ ಹಿರಿಯರು ಅಥವಾ ಪಕ್ಕದ ಮನೆಯವರು ಅಥವಾ ಊರಿನ ಪ್ರಮುಖರು ಅಥವಾ ಅವರು ದೇವಸ್ಥಾನಕ್ಕೆ ಹೋಗ್ತಿದ್ರೆ ಯಾರ್ಯಾರು ಇರ್ತಾರೆ ಅಂತ ಅರ್ಚನೆ ಮಾಡಿ ಗಟ್ಟಾಗ್ಬಿಟ್ಟಿರುತ್ತೆ ಅವ್ರಿಗೆ, ಬೈ ಹಾರ್ಟ್ ಆಗ್ಬಿಟ್ಟಿರುತ್ತೆ. ಈಗ ಅಭಿನವ್ ರಮಾನಂದ್ ಹೋದ್ರೆ ಒಂದೇ ದೇವಸ್ಥಾನಕ್ಕೆ ಒಂದ್ ಐವತ್ತು ವರ್ಷ ಹೋಗಿ ಅಲ್ಲಿ ಅಭಿಷೇಕ ಅದು ಮಾಡಿಸಿತ್ತು ಅಂತಂದ್ರೆ ಪ್ರತಿ ಶ್ರಾವಣಕ್ಕೆ ಆ ಪುರೋಹಿತರಿಗೆ ನೆನಪಿರುತ್ತೆ ಅವ್ರ ಮನೆಯವ್ರದ್ದೆಲ್ಲ. ಅವ್ರ ಏನ್ ಮಾಡ್ತಾರೆ ಅಂತಂದ್ರೆ ಅವ್ರ ತಂದೆ ಹೆಸರು, ಅವ್ರ ತಾತನ ಹೆಸರು, ಅವ್ರ ಚಿಕ್ಕಪ್ಪನ ಹೆಸರು, ಹೊಸದಾಗಿ ಹುಟ್ಟಿರೋ ಮಕ್ಕಳ ಹೆಸರು ಎಲ್ಲ ರೆಡಿ ಮಾಡ್ಕೋತಾರೆ. Some of the purohits are very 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 enterprising. ಆ ನಿಮ್ಮಲ್ಲಿ ಮೊನ್ನೆ ಹೊಸ ಮಗು ಹುಟ್ಟಲ್ಲ ಏನು ಅದ್ರ ಹೆಸರು ಅಂತ ಕೇಳ್ತಾರೆ. ಸೊ ಅದ್ರ ಹೆಸರಿಗೂ ಶುರು ಮಾಡ್ತಾರೆ, ಇವ್ರ ಲಿಸ್ಟ್ಗೆ ಅದನ್ನ ಸೇರ್ಸ್ಕೋತಾರೆ. ಹೆಳವರು ಅಂತ ಮಾಡ್ಬಿಟ್ಟಿದ್ದೆ ಅವರು, ಹೇಳೋರು ಅಂತ ಮೊದಲಾಗಿದ್ದಿದ್ದು ಹಾವೇರಿ ಕಡೆ ಇದ್ದಾರೆ. ಹೆಳವರು ಅಂತ ಅಂದ್ಬಿಡ್ತೀವಿ ನಾವೀಗ ಅವ್ರನ್ನ, ಹೇಳೋರಲ್ಲ ಅವರು, ಹೇಳೋರು ಅಂತ. ಅವ್ರು ಇಡೀ ಫ್ಯಾಮಿಲಿ ಹಿಸ್ಟ್ರಿ ಹೇಳ್ತಾರೆ. ಅಕ್ಕಿ ಜೋಳ ಇದಕ್ಕೆಲ್ಲ ಇಸ್ಕೊಂಡು ಹೋಕೆ, ನಿಮ್ಮನೆಯಲ್ಲಿ ನಿಮ್ಮ ಮೂಲ ಪುರುಷ ನಮ್ಮ ನಮಗೆ ತಿಳಿದಿರುವಂತಕ್ಕೆ ಶಿವಬಸಯ್ಯನವರಿದ್ರು. ಶಿವಬಸಯ್ಯನವರು ಶಿವಬಸಮ್ಮನ್ನ ಲಗ್ನ ಮಾಡ್ಕೊಂಡಾಗ ನಾಲ್ಕು ಮಕ್ಕಳು, ಅವರಲ್ಲಿ ಗಂಡು ಮಕ್ಕಳು, ಐದು ಹೆಣ್ಮಕ್ಳು ಜನಿಸಿದ್ರವ್ವ. ಆ ಐದು ಹೆಣ್ಮಕ್ಳನಲ್ಲಿ ಇಂತಿಂತ ಹೆಣ್ಮಕ್ಳನ್ನ ಒಬ್ಬಳನ್ನ ಬಾಗಲಕೋಟೆ, ಇನ್ನೊಬ್ಬಳನ್ನ ಧಾರವಾಡದವ್ರಿಗೆ, ಇನ್ನೊಬ್ಬರಿಗೆ ಅವ್ರು ಕೊಟ್ಟವ, ಅವರಲ್ಲಿ ಮೂರ್ ಮೂರ್ ಮಕ್ಕಳಾದ್ರವ್ವ ಅಂತ ಇಡೀ ಫ್ಯಾಮಿಲಿ ಹಿಸ್ಟ್ರಿ ಹೇಳ್ತಾರೆ ಅವರು. How how is it that is possible ಅಂದ್ರೆ they record it, so they can be a good witness. ಇವ್ರೊಬ್ಬರ ಮನೆದೇ ಹೇಳಲ್ಲ, ಅವ್ನು ಕ್ರಾಸ್ ಎಕ್ಸಾಮಿನೇಷನ್ ಕೇಳಿದ್ರೆ ಇನ್ಯಾರ್ದಾರು ಮನೆದೇ ಹೇಳು ಅಂತಂದ್ರೆ ಅದನ್ನು ಹೇಳೋ ಕೆಪಾಸಿಟಿ ಇರಬೇಕು ಅವ್ನಿಗೆ. So such person who is examined before the court, who could have seen that this man is related to that particular person, will be a relevant fact. The court has to consider that evidence in establishing the relationship is what has been told in nineteen fifty-nine. Even today ನಾವೇನ್ ಮಾಡ್ತಾ ಇದೀವಿ, ಅಲ್ಲಿ ಹೋಗೋದು ತಹಶೀಲ್ದಾರ್ ಆಫೀಸಲ್ಲಿ ನೀವೇ ಬರ್ಕೊಡೋದು ಒಂದು ವಂಶವೃಕ್ಷ ಅಂತ, ಅದಕ್ಕೇನು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಚಾರ್ಜ್ ಇರುತ್ತೆ ಅವ್ನು ಹಾಕೊಡೋದಕ್ಕೆ ಅಂತ. ಅವನೊಂದು ಎಂಡಾರ್ಸ್ಮೆಂಟ್ ಹಾಕ್ಬೇಕು ಅದ್ರ ಕೆಳಗಡೆಗೆ, ಆ ಸೀಲ್ ಹಾಕೊಡೋದ್ರ ಜೊತೆಗೆ ಒಂದು ಎಂಡಾರ್ಸ್ಮೆಂಟ್ ಹಾಕ್ಬೇಕು. ಏನಂತ ಹಾಕ್ಬೇಕು ಅಂದ್ರೆ, ಈ ಮಾಹಿತಿ ನಮ್ಮ ರೆಕಾರ್ಡಿನಡಿ ಲಭ್ಯವಿಲ್ಲ, ಅರ್ಜಿದಾರ ಕೊಟ್ಟಂತೆ ದೃಢೀಕರಿಸಲಾಗಿದೆ ಅಂತ ಅವನು ಅದನ್ನ ಹಾಕದೇ ಇರೋದಕ್ಕೆ ಇನ್ನೆಷ್ಟೋ ಇಸ್ಕೋತಾನೆ, ಇಸ್ಕೊಂಡು ಇದನ್ನ ಕೊಟ್ಬಿಡ್ತಾನೆ. ಅದನ್ನ ತಗೊಂಬಂದು ಸೂಟ್ ಡಾಕ್ಯುಮೆಂಟ್ ಅಂತ, I am related to so and so ಅಂತ. ಯಾವನಿಗೆ ಗೊತ್ತು? What is the value to be attached that? ಇನ್ನು ಊರಲ್ಲಿತ್ತು ಅಂತಂದ್ರೆ ಸಾಧ್ಯವಾಗಿರುತ್ತೆ ಈ ಹೆಣ್ಮಕ್ಳುಗಳು ಅವ್ರ ಗಂಡನ ಮನೆಯಿಂದ ಹೊರದೂಡಲ್ಪಟ್ಟು ಅಥವಾ ಬಾಲ್ಯದಲ್ಲಿ ಅವ್ರಿಗೆ ಬಾಲ್ಯ ವಿವಾಹಗಳಾದಾಗ ಅವರ ಯಜಮಾನರುಗಳು ತೀರ್ಕೊಂಡು ಹೋಗಿ ಇಂಥ ಸಂದರ್ಭ ಆದಾಗೆಲ್ಲ ಅವರೆಲ್ಲ ವಾಪಸ್ ಬಂದು ಒಟ್ಟು ಕುಟುಂಬನ ಸೇರಿರೋ ಸಂದರ್ಭಗಳಿದೆ, ಇಲ್ಲ ಅಂತ ಹೇಳಲ್ಲ. ಆಗ ಅವ್ರಿಗೊಂದು ರೈಟ್ ಇತ್ತು. ಇದನ್ನು Mysore ಮಹಾರಾಜರು ಆಗಿನ ಕಾಲಕ್ಕೆ ನೋಡಿ Hindu Woman Right to Property Act nineteen thirty three ಅಂತ ಒಂದು ಬರ್ದಿದ್ರು. ಪುಷ್ಪಲತಾ ಕೇಸಲ್ಲಿ ಜಸ್ಟಿಸ್ ಕುಮಾರ್ ಅವ್ರು ಬರ್ದಿದ್ದಾರೆ, ಅದನ್ನು ರೆಫರೆನ್ಸ್ ಮಾಡಿ. ವಿಧವೆಯರಿಗೆ ಎಷ್ಟು ಹಕ್ಕಿತ್ತು ಅಂದ್ರೆ ಏನಾದ್ರು ಒಂದು ಅವ್ರಿಗೆ ಇತ್ತು ಅಂತಂದ್ರೆ ಅವ್ರನ್ನ ಚೆನ್ನಾಗಿ ನೋಡ್ಕೋತಾರೆ ಅಂತ. ಮುಂದೆ ಅವಳೇನ್ ಹೊತ್ತಾಕೊಂಡು ಹೋಗ್ತಾಳ, ಅದನ್ನ ಇಲ್ಲಿರೋರ್ಗೆ ಬಿಟ್ಟು ಹೋಗ್ಬೇಕು. ಅವಳಿಗೊಂದ್ ಏನಾದ್ರು ಇದೆ ಅಂತಂದ್ರೆ ಆ ಮನೆಯಲ್ಲಿ ಅವಳನ್ನ ನಾಯಿಗಿಂತ ಕಡೆಯಾಗಿ ನೋಡ್ದಲ್ನೇ ಸ್ವಲ್ಪ ಮರ್ಯಾದೆಯಿಂದ ನೋಡ್ತಾರೆ, ಅವಳದು ಏನೋ ಹಕ್ಕಿದೆ, ಇವತ್ತಲ್ಲ ನಾಳೆ ನಮ್ಗೆ ಆ ಪ್ರಾಪರ್ಟಿ ಬರುತ್ತೆ ಅಂತ. ನೀವು thirty two when you want to say that you are related to the plaintiff or other defendants when it ಇದು ಏನಾಗುತ್ತೆ, ಕಾಲೇಜ್ನಲ್ಲಿ ಮೇಷ್ಟ್ರು ಹೇಳ್ಕೊಡಲ್ಲ, ಸೀನಿಯರ್ ಆಫೀಸ್ನಲ್ಲಿ ಸ್ವಲ್ಪ ದಿವಸ ಕೆಲಸ ಮಾಡ್ತೀರಿ, ಅಲ್ಲಿ ಏನು ಅವ್ರ ಆಫೀಸ್ನಲ್ಲಿ ಇರ್ತಕ್ಕಂಥ ವರ್ಕ್, ನೇಚರ್ ಆಫ್ ವರ್ಕ್ ಇರುತ್ತೋ ಅದನ್ನ ಪಿಕಪ್ ಮಾಡ್ತೀರಿ, ಮುಂದೆ ಗೊತ್ತಾಗೋದಿಲ್ಲ.
Please.
ಗೊತ್ತಾಯ್ತಲ್ಲ ಅಮ್ಮ? ಆ ಥರ ಎಲ್ಲ ಮಾಡಬಾರ್ದು, ಇದು ಎಕ್ಸಾಮ್ ಅಲ್ಲ, ಗೊತ್ತಾಯ್ತಲ್ಲ? If you want to learn fifty, ಇಲ್ಲಿ ಗಮನ ಕೊಡಿ. ಅಲ್ಲಿ ಓದಿ ಏನು ಉಪಯೋಗ ಆಗಲ್ಲ, ಅದನ್ನ ಓದಿದ್ರು ನಿಮ್ಗೇನು ಅರ್ಥ ಆಗಲ್ಲ, ಗೊತ್ತಾಯ್ತಲ್ಲ? ಅಷ್ಟು ಚೆನ್ನಾಗಿ ಅರ್ಥ ಆಗೊಂಬಿಟ್ಟಿದ್ರೆ ಎಲ್ಲವನ್ನೂ ಮಾಸ್ಟರ್ ಆಗ್ಬಿಟ್ರು ಅವನು. ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಜೊತೆಗೆ ಸಂಬಂಧ ಹೊಂದಿದಾನೆ ಅಂತ ಇತ್ತು ಅಂತಂದ್ರೆ ಆ ಸಂಬಂಧವನ್ನ ನ್ಯಾಯಾಲಯದ ಮುಂದೆ ನಿರೂಪಣೆ ಮಾಡುವುದು ಹೇಗೆ ಅನ್ನೋದನ್ನ ಸೆಕ್ಷನ್ ಐವತ್ತರಲ್ಲಿ ಹೇಳಿದ್ದಾರೆ. ಇವ್ರು ನನ್ನ ಮಗ, ಇವ್ರು ನಮ್ಮ ಸೋದರತ್ತೆ, ಇವ್ರು ನಮ್ಮ ದತ್ತು ಮಗ, ಇವರು ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮ ತಾತ, ನಮ್ಮ ಅಜ್ಜಿ, ಎರಡನೇ ಕುಟುಂಬದಿಂದ ಬೆಳೆದಂತ ನಾವು ಮಕ್ಕಳುಗಳು, ಇಂಥದ್ನೆಲ್ಲನೂ ಎಸ್ಟಾಬ್ಲಿಷ್ ಮಾಡಬೇಕು ಅಂದ್ರೆ existence of relationship between the parties should be established by a particular process that is told in section fifty of the Evidence Act. Admittedly ಜೀವಮಾನದಲ್ಲಿ ಮೊದಲನೇ ಸರ್ತಿ ನೀವು ಕೇಳ್ತಾ ಇದ್ದೀರಿ ಇದನ್ನ, ಇನ್ ಮುಂದಕ್ಕೆ ನೆನ್ಪಿಟ್ಕೊಳ್ಳಿ, ಆಯ್ತಲ್ಲ?
Please, madam.
ಎಲ್ಲಿ ಅದು ಕೊಡಮ್ಮ ಸಿಕ್ಸ್ಟಿ ಜಡ್ಜ್ಮೆಂಟು.
There is a judgment of the Supreme Court as to how to establish the relationship between the two. ಈಗೆಲ್ಲ easy, D N A G N A ಇದೆ, ಆಗಿರ್ಲಿಲ್ಲ. ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾರೆ ಹೇಗೆ ಪ್ರೂವ್ ಮಾಡಬೇಕು ಒಂದು ಎಕ್ಸಿಸ್ಟೆನ್ಸ್ ಆಫ್ ರಿಲೇಶನ್ಶಿಪ್ನ ಅಂತ. Not now, long back, fifty sixty years back. ಅದವತ್ತು ಅಲ್ಲಿಂದ ತರಿಸ್ತೀನಿ ಅಂದ್ರಲ್ಲ, ಇಲ್ಲೆಲ್ಲ ಪುಸ್ತಕನೂ ತರಿಸಿಟ್ರಿ. ನಮ್ಮ Court ಆಫೀಸರ್ನ ಬಿಟ್ರೆ ಈಗ ಅವ್ರು ಬೇಕಾದ್ರೆ ಬೇಗ ಡಿಸ್ಟ್ರಿಕ್ಟ್ ಜಡ್ಜ್ ಎಕ್ಸಾಮ್ ಪಾಸ್ ಆಗ್ಬಿಡ್ತಾರೆ. ಅಷ್ಟು ಡಿಸಿಷನ್ಸ್ ಅವ್ರಿಗೆ ಗೊತ್ತಾಗಿದೆ ಈಗ. ಅವ್ರು ನಕ್ಕಿದ್ರು ಮೊನ್ನೆ ಸರ್ತಿ ಓ ಟಿ ನರ್ಸ್ ಅಂತಂದ್ರೆ, ಇವಾಗ ಗೊತ್ತಾಗತ್ತೆ ನೋಡಿ ಅವ್ರಿಗೆ. ನಾನು ರಿಲೇಶನ್ಶಿಪ್ ಅಂತ ಹೇಳಿದ ತಕ್ಷಣ ಹಂಗೆ ಕೊಡ್ತಾರೆ. See, this is what the Honourable Supreme Court has held in A I R nineteen fifty nine S C nine one four. Opinion evidence as to relationship. Under section fifty, the court has to form an opinion as to the relationship of one person to another. The opinion expressed by conduct as to existence of such relationship of any person who has special means of knowledge on the subject of that relationship is a relevant fact. No, sir, how can you maintain an appeal? You will lose this chance also. ಆ ಕಡೆ ಗಿಡಮ್ಮ, ಇದೆಲ್ಲ ಅಲ್ಲಿ ಅದಕ್ಕೆ ಬರೋದು. ರೋಸ್ಟರ್ ಮುಗಿಯೋಷ್ಟೊತ್ತಿಗೆ ಜಾಗ ಇರಲ್ಲ. So you if you want to file an appeal, I mean memo, it's up to you. Otherwise the court will. ಇದೆಲ್ಲ ಅಲ್ಲಿ ಅದಕ್ಕೆ ಬರೋದು. ರೋಸ್ಟರ್ ಮುಗಿಯೋಷ್ಟೊತ್ತಿಗೆ ಜಾಗ ಇರಲ್ಲ. So you if you want.